ರಾಜ್ಯವೇ ತಲೆತಗ್ಗಿಸುವ ಲೈಂಗಿಕ ಕಿರುಕುಳ ಹಗರಣ ಹೊರಬಂದ ನಂತರ ನಮ್ಮ ಸರ್ಕಾರ ಸಿಐಟಿ ತನಿಖೆಗೆ ಆದೇಶ ಮಾಡಿದೆ. ಆದರೂ ಈ ವಿಚಾರದಲ್ಲಿ ಹಣಕ್ಕಾಗಿ ಬಿಜೆಪಿ ಮುಖಂಡ ಹಾಗೂ ವಕೀಲ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಎಚ್ಕೆ ಮಹೇಶ್ ದೂರಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೌರ್ಜನ್ಯ ಎಸಗಿರುವ ವ್ಯಕ್ತಿ ದೇಶ ಬಿಟ್ಟು ಪರಾರಿಯಾಗಿದ್ದು ಆತನನ್ನ ಕರೆಸುವಂತೆ ನಾವು ಪ್ರತಿಭಟನೆ ಮಾಡಿದ್ದೇವೆ. ತನಿಖೆಯಲ್ಲಿ ಸಿಎಂ, ಡಿಸಿಎಂ ಯಾವುದೇ ಹಸ್ತಕ್ಷೇಪ ಮಾಡಲ್ಲ. ಆದರೂ ಅಶ್ಲೀಲ ವಿಡಿಯೋ ಬಿಡುಗಡೆಗೆ ಕಾರಣವಾಗಿರುವ ದೇವರಾಜೇಗೌಡ ಅವರೇ ನಿನ್ನೆ ಆಡಿಯೋ ರಿಲೀಸ್ ಮಾಡಿ ಇಡೀ ಪ್ರಕರಣದ ರೂವಾರಿ ಡಿಕೆಶಿ ಎಂದು ಹೇಳಿ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ. ಆತ ತಲೆಕೆಟ್ಟಿರುವ ಮನುಷ್ಯ ಎಂದು ಕಿಡಿಕಾರಿದ್ರು. ಇದೇ ದೇವರಾಜೇಗೌಡ ಎನ್ಆರ್ ಸರ್ಕಲ್ನಲ್ಲಿ ಪೆನ್ಡ್ರೈವ್ ವಿಡಿಯೋ ಪ್ರದರ್ಶನ ಮಾಡುವೆ ಎಂದಿದ್ದರು. ನೀತಿಯ ರೇವಣ್ಣ ಕುಟುಂಬದ ವಿರುದ್ಧ ಆರೋಪ ಮಾಡುತ್ತಿದ್ದರು. ಇದೀಗ ಯೂ ಟರ್ನ್ ಹೊಡೆದಿದ್ದು ಇದು ಹಣಕ್ಕಾಗಿಯೋ ಅಥವಾ ತಲೆಕೆಟ್ಟು ಹೀಗೆ ಮಾಡುತ್ತಿದ್ದಾರೋ ಗೊತ್ತಿಲ್ಲ ಎಂದರು. ಶಿವರಾಮೇಗೌಡರು ಹೇಳಿರುವಂತೆ ಅವರಿಗೆ ತಾಕತ್ತಿದ್ರೆ ಪೂರ್ಣ ವಿಡಿಯೋ ಬಿಡುಗಡೆ ಮಾಡಲಿ ಎಂದು ಒತ್ತಾಯಿಸಿದ ಅವರು, ಕೂಡಲೇ ದೇವರಾಜೇಗೌಡ ಅವರನ್ನ ಬಂಧಿಸಬೇಕು. ಹೆಣ್ಣು ಮಕ್ಕಳ ಮಾನಹರಣಕ್ಕೆ ಕಾರಣವೇ ದೇವರಾಜೇಗೌಡ, ಅವರೇ ಯಾಕೆ ಬಿಟ್ಟಿರಬಾರದು ಎಂದು ಪ್ರಶ್ನಿಸಿದ ಮಹೇಶ್ ಅವರನ್ನ ಬಂಧಿಸಿ ತನಿಖೆ ಮಾಡಲಿ ಎಂದು ಆಗ್ರಹಿಸಿದರು.
ಜಿಲ್ಲೆಯವ್ರ ಬಗ್ಗೆ ಬೇರೆ ಹೊರ ಜಿಲ್ಲೆಯವರು ಕೆಟ್ಟದಾಗಿ ಮಾತಾಡ್ಕೊಳ್ತಕ್ಕಂಥ ಒಂದು ವಿಚಾರ ಬಯಲಿಗೆ ಬಂದಿದೆ. ಜೊತೆಗೆ ಈಗಾಗಲೇ ಎಸ್ ಐ ಟಿ ತಂಡವನ್ನು ರಾಜ್ಯ ಸರ್ಕಾರ ರಚನೆ ಮಾಡಿದೆ. ಆ ರಚನೆಯಂತೆ ಅದು ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅದರ ಕೆಲಸಗಳು ಏನೇನು ಯಾವ ರೀತಿ ಮಾಡಬೇಕು ಅಂತೇಳಿ ಅದು ನಿರ್ವಹಿಸ್ತಾ ಇದೆ. ದೌರ್ಜನ್ಯ ಎಸಗಿರ್ತಕ್ಕಂಥ ವ್ಯಕ್ತಿ ದೇಶ ಬಿಟ್ಟು ಈಗಾಗಲೇ ಪರಾರಿ ಕೂಡ ಆಗಿದ್ದಾರೆ. ನಾವು ಈಗಾಗಲೇ ಒಂದು ಪ್ರತಿಭಟನೆ ಕೂಡ ಮಾಡಿ ಅವನನ್ನು ಕರೆಸಬೇಕು ಅಂತೇಳಿ ಒತ್ತಾಯನ ಕೂಡ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನೀವು ಈಗಾಗಲೇ ನಾವು ಮಾಡಿದ್ದೇವೆ. ಇಷ್ಟೆಲ್ಲದರ ಮಧ್ಯೆ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾವುದೇ ಹಸ್ತಕ್ಷೇಪ ಮಾಡದಲೆ.